ಕ್ರಿಕೆಟ್ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಸ್ಥಳೀಯವಾಗಿ ಆಡುವ ಕ್ರಿಕೆಟ್ ಆಟವನ್ನ ನೋಡೋದೇ ಒಂದು ರೀತಿಯ ಖುಷಿ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ನಗರದಲ್ಲಿ ಇಂತಹುದೇ ಒಂದು ಅಂಡರ್ ಆರ್ಮ್ ಕ್ರಿಕೆಟ್ ಪಂದ್ಯಾಟ ನಡೆಯುತ್ತೆ. ಕಳೆದ 14 ವರ್ಷಗಳಿಂದ ಈ ಪಂದ್ಯಾಟವನ್ನ ಆಯೋಜಿಸಿಕೊಂಡು ಬರಲಾಗ್ತಾ ಇದ್ದು, ಈ ಪಂದ್ಯಾಟದಲ್ಲಿ ಭಾಗವಹಿಸುವ ಯಾವುದಾದರೂ ತಂಡ 3 ವರ್ಷ ಸತತವಾಗಿ ಗೆದ್ದುಕೊಂಡು ಚಾಂಪಿಯನ್ ಆದಲ್ಲಿ ಈ ಪಂದ್ಯಾಟ ಅಂದಿಗೆ ನಿಂತು ಹೋಗಲಿದೆ. ಹೌದು, ಇಂತಹುದೊಂದು ವಿಚಿತ್ರ ನಿಯಮವನ್ನ ಹೇರಿಕೊಂಡು ನಡೆಸುವ ಕ್ರಿಕೆಟ್ ಪಂದ್ಯಾಟವಿದು. ಪುತ್ತೂರಿನ City Friends Art and Sports Club Puttur, Classic Friends Saudi Arabia, Young Guys Abu Dhabi ಮತ್ತು ಅಮರ್ ಅಕ್ಬರ್ ಆಂಟೋನಿ ಫ್ರೆಂಡ್ಸ್ ಬೆಂಗಳೂರು ಸಂಘಟನೆಗಳು ಸೇರಿಕೊಂಡು ಈ ಪಂದ್ಯಾಟವನ್ನ ಪುತ್ತೂರಿನಲ್ಲಿ ಕಳೆದ 14 ವರ್ಷಗಳಿಂದ ನಡೆಸಿಕೊಂಡು ಬರ್ತಾ ಇದೆ. ಸ್ಥಳೀಯ ಕ್ರಿಕೆಟ್ ಆಟಗಾರರನ್ನ ಉತ್ತೇಜಿಸಲು ಹಳ್ಳಿ ಹುಡುಗರ ಪೇಟೆ ಕಪ್ ಎನ್ನುವ ಟ್ಯಾಗ್ ಲೈನ್ ಅಲ್ಲಿ ನೀಡಲಾಗುವಂತಹ ಅಮರ್ ಅಕ್ಬರ್ ಆಂಟೋನಿ ರೋಲಿಂಗ್ ಕಪ್ ಕ್ರಿಕೆಟ್ ಪಂದ್ಯಾಟಕ್ಕೆ ಇಂದಿಗೆ 14 ವರ್ಷಗಳ ಇತಿಹಾಸ. ಸಮಾಜದಲ್ಲಿ ಸೌಹಾರ್ದತೆಯನ್ನ ನೆಲೆಸುವ ನಿಟ್ಟಿನಲ್ಲಿ ಎಲ್ಲಾ ಜಾತಿ ಧರ್ಮಗಳನ್ನ ಮೀರಿ ಈ ಕ್ರಿಕೆಟ್ ಪಂದ್ಯಾಟವನ್ನ ಆಯೋಜಿಸಿಕೊಂಡು ಬರಲಾಗ್ತಾ ಇದೆ. ಸುಮಾರು 5 ದಿನಗಳ ಕಾಲ ನಡೆಯುವ ಈ ಪಂದ್ಯಾಟದಲ್ಲಿ 80ಕ್ಕೂ ಮಿಕ್ಕಿದ ತಂಡಗಳು ಭಾಗವಹಿಸುತ್ತವೆ. ಆದರೆ ಈ ಪಂದ್ಯಾಟದಲ್ಲಿ ಒಂದೇ ತಂಡ ಸತತ 3 ವರ್ಷಗಳ ಕಾಲ ಗೆದ್ದು ಪ್ರಶಸ್ತಿಯನ್ನ ಪಡೆದುಕೊಂಡಲ್ಲಿ ಅಲ್ಲಿಗೆ ಈ ಅಮರ್ ಅಕ್ಬರ್ ಆಂಟೋನಿ ಪಂದ್ಯಾಟ ನಿಂತು ಹೋಗಲಿದೆ. ಇಂತಹುದೊಂದು ನಿಯಮವನ್ನ ಹೇರಿಕೊಂಡು ಈ ಕ್ರಿಕೆಟ್ ಸಂಘಟಕರು ಈ ಪಂದ್ಯಾಟವನ್ನ ಆರಂಭಿಸಿದ್ರು. ಕಳೆದ 2 ವರ್ಷದ ಪಂದ್ಯಾಟದಲ್ಲಿ ಬಂಟ್ವಾಳದ ಯಂಗ್ ಫ್ರೆಂಡ್ಸ್ ವಾಮನ ಪದವು ಎನ್ನುವ ತಂಡ ಪ್ರಶಸ್ತಿಯನ್ನ ಗೆದ್ದಿತ್ತು. 2023ರಲ್ಲಿ ಮತ್ತೆ ಇದೇ ತಂಡ ಫೈನಲ್ ತನಕ ಪ್ರವೇಶಿಸಿತ್ತು. ಆ ವರ್ಷಕ್ಕೆ ಪಂದ್ಯಾಟ ನಿಂತು ಹೋಗ್ತದೆ ಎನ್ನುವ ಆತಂಕದಲ್ಲಿದ್ದ ಕ್ರಿಕೆಟ್ ಅಭಿಮಾನಿಗಳಿಗೆ ಮತ್ತೆ ಪಂದ್ಯಾಟ ನೋಡುವ ಅವಕಾಶ ಲಭಿಸಿದೆ. ಫೈನಲ್ ಪಂದ್ಯಾಟದಲ್ಲಿ ಯಂಗ್ ಫ್ರೆಂಡ್ಸ್ ವಾಮದ ಪದವು ತಂಡವನ್ನ ಪುತ್ತೂರಿನ ಎನ್ಎಫ್ಸಿ ಕುಂಬ್ರ ಎನ್ನುವ ತಂಡ ಸೋಲಿಸಿ ಪ್ರಶಸ್ತಿಯನ್ನ ತನ್ನದಾಗಿಸಿಕೊಂಡಿತ್ತು. ಈ ಕಾರಣಕ್ಕಾಗಿ ಅಮರ್ ಅಕ್ಬರ್ ಆಂಟೋನಿ ಪಂದ್ಯಾಟ ಈ ಬಾರಿಯೂ ಜೀವಂತವಾಗಿರುವಂತಾಗಿದೆ. ಇದರಿಂದಾಗಿ ಮುಂದಿನ 2 ವರ್ಷಗಳ ಕಾಲ ಈ ಪಂದ್ಯಾಟ ನಿರಂತರವಾಗಿ ನಡೆಯಲಿದೆ.
ನಾಲ್ಕನೇ ಚೆಂಡು, ಚೆಂಡು ಇಲ್ಲಿ ಚುಕ್ಕಿ ಆಗ್ತಾ ಇದೆ. ಕಪೀಸ್ ಎಸೆತಗಾರಿ ತೃತೀಯ ಚೆಂಡಲ್ಲಿ ಮೊದಲ ವಿಕೆಟ್. ಇಲ್ಲಿ ಐದನೇ ಚೆಂಡಾಗಿತ್ತು, ಒಂದಂಕದ ಸಂಪಾದನೆ. ಮೈದಾನವಾಗಿದೆ. ಸ್ಕ್ವೇರ್ ವಿಭಾಗಕ್ಕೆ ಸ್ವರ್ಗತಾಣವಾಗಿರುವಂತಹ ಒಂದು ಮೈದಾನವು ಕೂಡ ದಾಂಡಿಗಾರರಿಗೆ ಸ್ವರ್ಗತಾಣ. ಅದೇ ರೀತಿಯಲ್ಲಿ ದಾಂಡಿಗರಿಗೂ ಕೂಡ ಅತ್ಯುತ್ತಮ ಅವಕಾಶ. ಆದರೆ ಪ್ರತಿ ಬಾರಿ ಕೂಡ ನಾನು ಎಕ್ಸ್ಟ್ರಾ ಕವರ್ ಪಾಯಿಂಟ್ ಗಳಲ್ಲಿ ವಿಭಾಗಕ್ಕೆ ಬಾರಿಸಿದರೆ ಮಾತ್ರ ಆರು ಅಂಕಗಳು ಸೇರ್ಪಡೆ ಆಗುತ್ತೆ. ಬದಲಾಗಿ ಫೈನಲ್ ಥರ್ಡ್ ಮ್ಯಾನ್ ವಿಭಾಗಕ್ಕೆ ಬಾರಿಸಿದರೆ ಕೇವಲ ಒಂದೊಂದು ಓಟ. ಕುಂಬ್ರ, ಅದೇ ರೀತಿಯಲ್ಲಿ ಪರ್ವೇಶ್ ಪಚ್ಚು ಅವರನ್ನು ಕೂಡ ಈ ಒಂದು ಸಂದರ್ಭದಲ್ಲಿ.
ಅಲ್ಲಿದ ಮೊನ್ನೆ ಒಂದೇ.
ಆರಂಭಿಕ ಚೆಂಡು ಇಲ್ಲಿ ರಕ್ಷಣಾತ್ಮಕ.
ಹೊಡೆತಕ್ಕೆ ಮುಖ ಮಾಡಿದ್ರು, ಪರೀಕ್ಷಿಸಿ ನೋಡಿದ ಇಲ್ಲಿ ದಾಂಡಿಗನತ್ತ. ಆರಂಭಿಕ ಚೆಂಡಿನ ಮುಕ್ತಾಯದ ಬಳಿಕ ದ್ವಿತೀಯ ಚೆಂಡು ಮಗದೊಮ್ಮೆ ಸೇರಬೇಕಾಗಿದೆ. ಫ್ರೀ ಹಿಟ್. ದೊಡ್ಡ ಹೊಡೆತದ ಪ್ರಯತ್ನ ಶೋಭರಾಜ್ ಪುಟ್ಟಿ ದಂಡುಗಾರಿಕಾ ವಿಭಾಗದಲ್ಲಿ ದೊಡ್ಡ ಹೊಡೆತದ ಪ್ರಯತ್ನವನ್ನ ಮಾಡಿದ್ರು. ಚೆಂಡು ದಂಡುಗಳ ಮಧ್ಯೆ ಯಾವುದೇ
ದಾಳಿಗಾರಿಕೆಯಲ್ಲಿ ಇಬ್ರಾಹಿಂ ರೈಟ್ ಆರ್ಮ್ ರೌಂಡ್ ವಿಕೆಟ್ ಮುಖೇನವಾಗಿ ಎಡಗೈ ಆಟಗಾರನಿಗೆ ಸೇರಬೇಕಾಗಿದೆ. ಮತ್ತೆ ದಾಳಿಗಾರಿಕೆಯಲ್ಲಿ ಅಡ್ಡ ಚೆಂಡು ಎಂಬ ನಿಶಾನೆ. 30 ಮಿಡ್ ಆಫ್ ವಿಭಾಗದ ಕ್ಷೇತ್ರ ಪಾಲಕ ಸಮೀರ್ SS scale Bazaar ಗಮನಿಸ್ತಾ ಇದ್ದೀವಿ. ಹುರೈಸ್ ಅವರ ಸಹೋದರ ಇಲ್ಲಿ ಅಡ್ಡ ಚೆಂಡು ಎಂಬ ಪಾಲನ ವ್ಯೂಹವನ್ನು ಮಾಡ್ತಾ ಇದ್ದಾರೆ. ಎಡಗೈ ದಾಂಡಿಗನಿಗೆ ಟೀಮ್ ಸ್ಕ್ವೇರ್ ವಿಭಾಗಕ್ಕೆ ಮತ್ತೋರ್ವ ಕ್ಷೇತ್ರ ಪಾಲಕ ಉಲ್ಟಾ ದಾಟುವ ಮುಖೇನವಾಗಿ ಬಹುಮಾನ ಘೋಷಣೆ ಅಲೋಕ್ ಸಿಸ್ಲರ್ ಇವರಿಂದ. ಮತ್ತೊಂದು ವಿಶೇಷತೆ ಇದೆ, ಅಲೋಕ್ ಎಡಗೈ ಆಟಗಾರ, ಸಿಸ್ಲರ್ ತಂಡದ ಭರವಸೆ. ನೋ ಬಾಲ್. ಇಲ್ಲಿ ಆಟಗಾರರು ಅದರಲ್ಲೂ ಈ ಆಶೀಕ್ ಕಟ್ಟಿ ಹಾಕಲೇಬೇಕಾಗಿದೆ. ಎಡಗೈ ದಾಂಡಿಗ ಆಕ್ರಮಣಕಾರಿ, ಬಂಗಾರಿ ಬುಲ್ಸ್ ತಂಡದ ಬಂಗಾರದಂತಹ ಆಟಗಾರ. ಇಲ್ಲಿ ಚೆಂಡು ಮಡವಿಯ ಮಧ್ಯೆ, ಚೆಂಡು ಅಲ್ಲೇ ಬಾಕಿ. ದಾಳಿಗಾರಿಕೆಯಲ್ಲಿ ಮತ್ತೆ ಆಶೀಕ್ ದಂಡಿಸುವ ಪ್ರಯತ್ನವನ್ನು ಪಟ್ಟರು. ಮತ್ತೆ ನೋ ಬಾಲ್, ನೋ ಬಾಲ್. ನಿರೀಕ್ಷೆ ಎಲ್ಲವನ್ನು ಕೂಡ ಅತಿರಿಕ್ತ ಓಟಗಳು. ಅಕ್ಯೂರಸಿ ಬೌಲಿಂಗ್ ಅಂತೀವಿ, ಆ ನಿರೀಕ್ಷೆ ಮಾಡ್ತಾ ಇದ್ರು. ಆದರೆ ಇಲ್ಲಿ ಅವಕಾಶಗಳು ಬರ್ತಾ ಇಲ್ಲ. ಬಂಗಾರಿ ಬುಲ್ಸ್ ಲೀಲಾಜಾಲವಾಗಿ ನಿರರ್ಗಳವಾಗಿ ಬಂಗಾರಿ ಬುಲ್ಸ್ ತನ್ನ ಬ್ಯಾಟ್ ಬೀಸುವುದರೊಂದಿಗೆ 39 ಓಟ ಬೇಕು ವಿಜಯಕ್ಕಾಗಿ ಈ ಚೆಂಡು.
ನಮ್ಮದು City Friends Arts and Sports Club Puttur, Classic Friends Saudi Arabia, Ten Guys Arts and Sports Club Abu Dhabi, Amar Akbar ಗೆಳೆಯರ ಬಳಗ ಬೆಂಗಳೂರು ಇದರ ಜಂಟಿ ಆಶ್ರಯದಲ್ಲಿ 14ನೇ ವರ್ಷದ ಅಮರ್ ಅಕ್ಬರ್ ಅಂತೋನಿ ಕ್ರೀಡಾಕೂಟವನ್ನು ನಾವು ಈ ದಿನ ಆರಂಭಗೊಳಿಸಿದ್ದೇವೆ. ಇದರಲ್ಲಿ 14 ವರ್ಷದಲ್ಲಿ 13 ವರ್ಷಗಳ ಕಾಲ ನಿರಂತರವಾಗಿ ನಡೆದು ಹೋಮದ ಪದವು ಯಂಗ್ ಫ್ರೆಂಡ್ಸ್ ಹೋಮದ ಪದವು 2 ಬಾರಿ ವಿಜಯ ಪತಾಕೆಯನ್ನು ಹಾರಿಸಿ ಮೂರನೇ ಬಾರಿಗೆ ಅದು ಕೈತಪ್ಪಿ ಆಯಿತು. ಇದು NFC ಕುಮ್ರ ತಂಡ ಅದರಲ್ಲಿ ಕಳೆದ ಸರ್ತಿ ವಿಜಯಶಾಲಿಯಾಗಿತ್ತು. ಈ ವರ್ಷ ಹಾಗೂ ತದನಂತರದ ವರ್ಷ NFC Kumbra ವಿಜಯಶಾಲಿ ಆದರೆ ಈ ಒಂದು ಪಂದ್ಯಾಕೂಟವನ್ನು ನಾವು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಇದಕ್ಕೆ ಈ ದಿನದ ಆಟ ಒಂದು ಪೈಪೋಟಿ ಆಗಿರ್ತದೆ. NFC Kumbra ಬಹಳಷ್ಟು ಬಲಿಷ್ಠವಾದಂತಹ ತಂಡ. ಹಾಗೆ ಇದರಲ್ಲಿ ಮಂಗಳೂರಿನ ಹಲವಾರು ತಂಡಗಳಿದೆ. ಸರಿಸುಮಾರು 130ಕ್ಕೂ ಮಿಕ್ಕಿ ಈ ಒಂದು ಪಂದ್ಯಾಕೂಟದಲ್ಲಿ ಹೆಸರನ್ನು ನೋಂದಾಯಿಸಿದೆ. ಇದಕ್ಕೆ ನಾವು 6 ದಿವಸಕ್ಕೆ ಕೇವಲ ಒಂದು 80 ತಂಡವನ್ನು ನಾವು ಇಲ್ಲಿ ಸ್ವೀಕಾರ ಅದಕ್ಕೆ ಒಂದು ಅನುಮತಿಯನ್ನು ಕೊಟ್ಟಿದ್ದೇವೆ ಆ ಒಂದು ಕ್ರೀಡಾ ತಂಡಕ್ಕೆ. ಅದರ ನಂತರ ಈ ಒಂದು ಆಟದ ಪ್ರದರ್ಶನ ಕೂಡ ಉತ್ತಮವಾಗಿ ನಡೆಯಲಿದೆ. ಪ್ರತಿದಿನ ಬೆಳಿಗ್ಗೆ 8ರಿಂದ ರಾತ್ರಿ 10-11 ಗಂಟೆಯ ತನಕ ನಿರಂತರವಾಗಿ ಒಂದು ಪಂದ್ಯಾಕೂಟ ಮುಂದುವರಿಯಲಿದೆ.